ನಮಸ್ಕಾರ ವೀಕ್ಷಕರೇ, ವೈದಿಕ ಶಾಸ್ತ್ರ ಚಾನೆಲ್ ಮೂಲಕ ನಿಮ್ಮೊಂದಿಗೆ ಮತ್ತೊಮ್ಮೆ ಸಂಪರ್ಕ ಸಾಧಿಸುತ್ತಿರುವುದು ನನಗೆ ಅಪಾರ ಸಂತೋಷವನ್ನು ನೀಡುತ್ತಿದೆ. ಇಂದು ನಾವು ವೃಷಭ ರಾಶಿಯವರಿಗೆ ಜನವರಿ ತಿಂಗಳ ಹದಿನಾರರಿಂದ ಮೂವತ್ತೊಂದರವರೆಗಿನ ಅವಧಿಯಲ್ಲಿ ಎದುರಾಗುವ ಜ್ಯೋತಿಷ್ಯ ಭವಿಷ್ಯ ಫಲದ ಕುರಿತು ಸಂಪೂರ್ಣ ಹಾಗೂ ಆಳವಾದ ವಿಶ್ಲೇಷಣೆಯೊಂದಿಗೆ ಮಾತನಾಡಲಿದ್ದೇವೆ. ಕಳೆದ ಕೆಲವು ವಾರಗಳು ಅಥವಾ ಕಳೆದ ತಿಂಗಳ ಆರಂಭಿಕ ದಿನಗಳಲ್ಲಿ ಅನೇಕ ವೃಷಭ ರಾಶಿಯವರು ಜೀವನದಲ್ಲಿ ನಿರಂತರ ಶ್ರಮ ಮಾಡಿದರೂ ಫಲ ತಡವಾಗಿ ಸಿಗುತ್ತಿರುವ ಅನುಭವ, ಹಣಕಾಸಿನ ಒತ್ತಡ, ಕುಟುಂಬದ ಜವಾಬ್ದಾರಿಗಳ ಭಾರ, ಸಂಬಂಧಗಳಲ್ಲಿ ಮನಸ್ಸಿಗೆ ನೋವು ನೀಡುವ ಸಣ್ಣ ಗೊಂದಲಗಳು ಮತ್ತು ಕೆಲಸದ ಸ್ಥಳದಲ್ಲಿ ತಾವು ಮಾಡಿದ ಶ್ರಮಕ್ಕೆ ತಕ್ಕ ಗೌರವ ಸಿಗದ ಬೇಸರವನ್ನು ಅನುಭವಿಸಿದ್ದೀರಿ. ಕೆಲವರಿಗೆ ಒಳಗೊಳಗೆ ಏನು ಮಾಡಬೇಕು ಎಂಬ ಗೊಂದಲ, ಭವಿಷ್ಯದ ಬಗ್ಗೆ ಆತಂಕ ಮತ್ತು ಮನಸ್ಸಿನ ಅಶಾಂತಿ ಹೆಚ್ಚಾಗಿರಬಹುದು. ನಿಮ್ಮ ಸಹಜ ಸ್ವಭಾವವಾದ ಸಹನೆ ಮತ್ತು ಸ್ಥಿರತೆಯ ಕಾರಣದಿಂದ ನೀವು ಎಲ್ಲವನ್ನೂ ಮೌನವಾಗಿ ಸಹಿಸಿಕೊಂಡಿದ್ದೀರಿ. ಆದರೆ ಈ ಕಷ್ಟಗಳು ನಿಮ್ಮನ್ನು ದುರ್ಬಲಗೊಳಿಸುವುದಕ್ಕಲ್ಲ, ನಿಮ್ಮೊಳಗಿನ ಶಕ್ತಿಯನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಬಂದಿವೆ ಎಂಬುದನ್ನು ಮನಗಂಡಿರಬೇಕು. ಜನವರಿ ಹದಿನಾರರಿಂದ ಮೂವತ್ತೊಂದರವರೆಗಿನ ಈ ಹದಿನಾರು ದಿನಗಳ ಅವಧಿಯಲ್ಲಿ ಗ್ರಹಗಳ ಚಲನೆ ವೃಷಭರಾಶಿಯ ಜೀವನದಲ್ಲಿ ನಿಧಾನವಾಗಿ ಆದರೆ ಗಂಭೀರವಾಗಿ ಬದಲಾವಣೆಗಳನ್ನು ತರುವ ಶಕ್ತಿಯನ್ನು ಹೊಂದಿದೆ. ಶುಕ್ರಗ್ರಹವು ನಿಮ್ಮ ರಾಶಿಯ ಅಧಿಪತಿಯಾಗಿದ್ದು, ಶುಕ್ರ ಎಂದರೆ ಸೌಂದರ್ಯ, ಸೌಖ್ಯ, ಪ್ರೀತಿ, ಹಣಕಾಸಿನ ಸಮತೋಲನ ಮತ್ತು ಜೀವನದ ಸೌಮ್ಯತೆ. ಈ ಅವಧಿಯಲ್ಲಿ ಶುಕ್ರನ ಪ್ರಭಾವ ನಿಮ್ಮ ಜೀವನದಲ್ಲಿ ಸಣ್ಣ ಸಂತೋಷಗಳನ್ನು ಹೆಚ್ಚಿಸಬಹುದು, ಆದರೆ ಅದೇ ಸಮಯದಲ್ಲಿ ಅತಿಯಾದ ಆಸೆ ಮತ್ತು ಆನಂದದ ಹಿಂದೆ ಹೋಗುವ ಮನೋಭಾವವನ್ನು ನಿಯಂತ್ರಿಸುವುದು ಅಗತ್ಯ. ಶನಿಗ್ರಹವು ನಿಮ್ಮ ವೃತ್ತಿ ಮತ್ತು ಜವಾಬ್ದಾರಿಗಳಿಗೆ ಸಂಬಂಧಿಸಿದ ಸ್ಥಾನದಲ್ಲಿ ಪ್ರಭಾವ ಬೀರುತ್ತಿದ್ದು, ಶನಿ ಎಂದರೆ ಶಿಸ್ತು, ಪರಿಶ್ರಮ ಮತ್ತು ಕರ್ಮಫಲ. ಶನಿಯ ಪ್ರಭಾವದಿಂದಾಗಿ ನೀವು ಮಾಡಿದ ಪ್ರತಿಯೊಂದು ಕೆಲಸಕ್ಕೂ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಬರುತ್ತದೆ. ಇದು ಕೆಲವೊಮ್ಮೆ ಭಾರವಾಗಬಹುದು, ಆದರೆ ದೀರ್ಘಾವಧಿಯಲ್ಲಿ ನಿಮ್ಮ ಜೀವನಕ್ಕೆ ಸ್ಥಿರತೆ ತರುತ್ತದೆ. ಗುರುಗ್ರಹವು ನಿಮ್ಮ ಧನ ಮತ್ತು ವಿಸ್ತಾರಕ್ಕೆ ಸಂಬಂಧಿಸಿದ ಸ್ಥಾನದಲ್ಲಿ ಅನುಕೂಲಕರ ಪ್ರಭಾವ ನೀಡುತ್ತಿದ್ದು, ಗುರು ಎಂದರೆ ಜ್ಞಾನ, ವೃದ್ಧಿ ಮತ್ತು ಆಶೀರ್ವಾದ. ಈ ಕಾರಣದಿಂದಾಗಿ ಈ ಅವಧಿಯಲ್ಲಿ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಮಟ್ಟದ ಸುಧಾರಣೆಗಳು, ಹೊಸ ಅವಕಾಶಗಳ ಸುಳಿವು ಮತ್ತು ಹಿರಿಯರಿಂದ ಸಿಗುವ ಮಾರ್ಗದರ್ಶನ ನಿಮಗೆ ಲಾಭಕಾರಿಯಾಗಬಹುದು. ರಾಹು ಮತ್ತು ಕೇತುಗಳ ಚಲನೆಯು ಮನಸ್ಸಿನಲ್ಲಿ ಕೆಲವೊಮ್ಮೆ ಅತಿಯಾದ ಚಿಂತನೆ ಮತ್ತು ಗೊಂದಲವನ್ನು ಉಂಟುಮಾಡಬಹುದು. ರಾಹು ಎಂದರೆ ಭ್ರಮೆ ಮತ್ತು ತ್ವರಿತ ಫಲದ ಬಯಕೆ, ಕೇತು ಎಂದರೆ ಒಳಗಿನ ಆತ್ಮಪರಿಶೀಲನೆ ಮತ್ತು ವೈರಾಗ್ಯ. ಈ ಎರಡರ ಪ್ರಭಾವದಿಂದಾಗಿ ಕೆಲ ದಿನಗಳಲ್ಲಿ ನೀವು ದೊಡ್ಡ ಕನಸುಗಳನ್ನು ಕಾಣಬಹುದು, ಮತ್ತೆ ಕೆಲ ದಿನಗಳಲ್ಲಿ ಎಲ್ಲವನ್ನೂ ಬಿಟ್ಟು ಶಾಂತಿಯ ಜೀವನ ಬೇಕು ಎಂಬ ಭಾವನೆ ಮೂಡಬಹುದು. ಈ ಮನಸ್ಥಿತಿಯನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳುವುದು ಬಹಳ ಮುಖ್ಯ.
ಮಂಗಳ ಗ್ರಹದ ಪ್ರಭಾವ ಈ ಅವಧಿಯಲ್ಲಿ ನಿಮ್ಮಲ್ಲಿ ಕಾರ್ಯಚಟುವಟಿಕೆ ಮತ್ತು ಧೈರ್ಯವನ್ನು ಹೆಚ್ಚಿಸಬಹುದು. ಆದರೆ ಅತಿಯಾದ ಆತುರ, ಕೋಪ ಅಥವಾ ಹಠ ನಿಮ್ಮ ಸಂಬಂಧಗಳಿಗೆ ಧಕ್ಕೆ ತರುವ ಸಾಧ್ಯತೆ ಇರುವುದರಿಂದ ಸಂಯಮ ಅಗತ್ಯ. ಸೂರ್ಯನ ಚಲನೆಯು ನಿಮ್ಮ ಆತ್ಮಗೌರವ ಮತ್ತು ಸ್ವಾಭಿಮಾನಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ಹೆಚ್ಚಾಗಿ ಪ್ರಭಾವಿಸುತ್ತದೆ. ಕೆಲ ಸಂದರ್ಭಗಳಲ್ಲಿ ನಿಮ್ಮ ಮಾತಿಗೆ ಗೌರವ ಸಿಗದಂತೆ ಅನಿಸಬಹುದು, ಆದರೆ ಇದು ತಾತ್ಕಾಲಿಕ ಹಂತ ಮಾತ್ರ ಎಂಬುದನ್ನು ಮನಗಂಡಿರಬೇಕು. ಈ ಅವಧಿಯ ಮೊದಲ ವಾರದಲ್ಲಿ, ಅಂದರೆ ಜನವರಿ ಹದಿನಾರರಿಂದ ಇಪ್ಪತ್ಮೂರರವರೆಗೆ ನಿಮ್ಮ ಜೀವನದಲ್ಲಿ ಶಕ್ತಿ ಸ್ವಲ್ಪ ನಿಧಾನಗತಿಯಲ್ಲಿರಬಹುದು. ನೀವು ಮಾಡುತ್ತಿರುವ ಕೆಲಸಗಳು ಮುನ್ನಡೆಯಾಗುತ್ತಿವೆ ಎಂಬ ಭಾವನೆ ಕಡಿಮೆಯಾಗಬಹುದು. ಕೆಲವರಿಗೆ ಕೆಲಸದ ಸ್ಥಳದಲ್ಲಿ ಒತ್ತಡ, ಸಮಯದ ಕೊರತೆ ಮತ್ತು ಹೆಚ್ಚಿದ ಜವಾಬ್ದಾರಿಗಳು ಕಾಣಿಸಬಹುದು. ಈ ಸಮಯದಲ್ಲಿ ನೀವು ಮಾಡಬೇಕಾದ ಮುಖ್ಯ ಕೆಲಸ ಎಂದರೆ ನಿಮ್ಮ ಮೇಲೆ ನೀವು ಹೆಚ್ಚು ಒತ್ತಡ ಹಾಕಿಕೊಳ್ಳದೆ ಒಂದೊಂದು ಕೆಲಸವನ್ನು ಕ್ರಮಬದ್ಧವಾಗಿ ಪೂರ್ಣಗೊಳಿಸುವುದು. ಹಣಕಾಸಿನ ವಿಷಯದಲ್ಲಿ ಆದಾಯ ಸ್ಥಿರವಾಗಿದ್ದರೂ ಹಠಾತ್ ಖರ್ಚುಗಳು ನಿಮ್ಮ ಯೋಜನೆಯನ್ನು ಅಸ್ತವ್ಯಸ್ತಗೊಳಿಸಬಹುದು. ವಿಶೇಷವಾಗಿ ಮನೆಗೆ ಸಂಬಂಧಿಸಿದ ಅಗತ್ಯ ಖರ್ಚುಗಳು, ಆರೋಗ್ಯ ಸಂಬಂಧಿತ ವೆಚ್ಚಗಳು ಅಥವಾ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದ ವೆಚ್ಚಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಸಾಲ ಅಥವಾ ಬಾಕಿ ಹಣದ ವಿಷಯದಲ್ಲಿ ತಕ್ಷಣದ ಭಾರ ಕಾಣಿಸದಿದ್ದರೂ ಹೊಸ ಸಾಲ ತೆಗೆದುಕೊಳ್ಳುವುದನ್ನು ಸಾಧ್ಯವಾದಷ್ಟು ತಪ್ಪಿಸುವುದು ಒಳ್ಳೆಯದು. ಹಳೆಯ ಬಾಕಿಗಳನ್ನು ಹಂತ ಹಂತವಾಗಿ ತೀರಿಸುವ ಬಗ್ಗೆ ಯೋಚಿಸಲು ಇದು ಸರಿಯಾದ ಸಮಯವಾಗಿದೆ. ಎರಡನೇ ವಾರದಲ್ಲಿ, ಅಂದರೆ ಜನವರಿ ಇಪ್ಪತ್ನಾಲ್ಕರಿಂದ ಮೂವತ್ತೊಂದರವರೆಗೆ ನಿಮ್ಮ ಜೀವನದಲ್ಲಿ ಶಕ್ತಿ ನಿಧಾನವಾಗಿ ಸ್ಥಿರವಾಗಲು ಆರಂಭಿಸುತ್ತದೆ. ಈ ಸಮಯದಲ್ಲಿ ಗ್ರಹಗಳ ಅನುಕೂಲಕರ ಪ್ರಭಾವದಿಂದಾಗಿ ನಿಮ್ಮ ಮನಸ್ಸಿನಲ್ಲಿ ಸ್ಪಷ್ಟತೆ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿರುವ ವೃಷಭ ರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ತಮ್ಮ ಸಾಮರ್ಥ್ಯವನ್ನು ತೋರಿಸುವ ಅವಕಾಶ ಸಿಗಬಹುದು. ಕೆಲವರಿಗೆ ಮೇಲಧಿಕಾರಿಗಳಿಂದ ಪ್ರಶಂಸೆ, ಹೊಸ ಜವಾಬ್ದಾರಿ ಅಥವಾ ಮುಖ್ಯ ಕೆಲಸದ ಹೊಣೆ ಬರಬಹುದು. ಇದು ಮೊದಲಿಗೆ ಒತ್ತಡದಂತೆ ಅನಿಸಬಹುದು, ಆದರೆ ದೀರ್ಘಾವಧಿಯಲ್ಲಿ ನಿಮ್ಮ ವೃತ್ತಿ ಜೀವನಕ್ಕೆ ಲಾಭಕಾರಿಯಾಗುತ್ತದೆ. ಹೊಸ ಅವಕಾಶಗಳ ಬಗ್ಗೆ ಮಾಹಿತಿ ಸಿಗಬಹುದು, ಆದರೆ ಯಾವುದೇ ಬದಲಾವಣೆಗೆ ಮುನ್ನ ಸಂಪೂರ್ಣ ವಿಚಾರಣೆ ಮತ್ತು ವಿಶ್ವಸನೀಯ ವ್ಯಕ್ತಿಗಳ ಸಲಹೆ ಅಗತ್ಯ. ಆತುರದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ನಂತರ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ವ್ಯಾಪಾರ ಮತ್ತು ಸ್ವಂತ ಉದ್ಯಮದಲ್ಲಿರುವ ವೃಷಭ ರಾಶಿಯವರಿಗೆ ಈ ಅವಧಿ ಮಿಶ್ರ ಫಲ ನೀಡುತ್ತದೆ. ಮೊದಲ ವಾರದಲ್ಲಿ ವ್ಯವಹಾರದಲ್ಲಿ ನಿಧಾನಗತಿ ಕಾಣಿಸಬಹುದು. ಗ್ರಾಹಕರಿಂದ ಪ್ರತಿಕ್ರಿಯೆ ತಡವಾಗಿ ಬರಬಹುದು. ಪಾವತಿಗಳಲ್ಲಿ ವಿಳಂಬ ಉಂಟಾಗಬಹುದು. ಇದರಿಂದ ಸ್ವಲ್ಪ ಆತಂಕ ಉಂಟಾಗಬಹುದು. ಆದರೆ ಎರಡನೇ ವಾರದಲ್ಲಿ ಪರಿಸ್ಥಿತಿ ನಿಧಾನವಾಗಿ ಸುಧಾರಿಸುತ್ತದೆ. ಹಳೆಯ ಗ್ರಾಹಕರಿಂದ ಮತ್ತೆ ಸಂಪರ್ಕ, ಹೊಸ ಒಪ್ಪಂದಗಳ ಅವಕಾಶ ಮತ್ತು ವ್ಯವಹಾರ ವಿಸ್ತಾರಕ್ಕೆ ಸಂಬಂಧಿಸಿದ ಚರ್ಚೆಗಳು ನಡೆಯುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ನಂಬಿಕೆ ಮತ್ತು ಪ್ರಾಮಾಣಿಕತೆ ನಿಮ್ಮ ದೊಡ್ಡ ಬಲವಾಗುತ್ತದೆ. ಹೂಡಿಕೆಯ ವಿಷಯದಲ್ಲಿ ಈ ಅವಧಿಯಲ್ಲಿ ಅತಿಯಾದ ಅಪಾಯ ತೆಗೆದುಕೊಳ್ಳುವುದು ಸೂಕ್ತವಲ್ಲ.
ವಿಶೇಷವಾಗಿ ಜನವರಿ ಹದಿನೇಳು, ಇಪ್ಪತ್ತು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೊಂಬತ್ತು ದಿನಗಳಲ್ಲಿ ದೊಡ್ಡ ಹಣಕಾಸು ನಿರ್ಧಾರಗಳನ್ನು ಮುಂದೂಡುವುದು ಒಳ್ಳೆಯದು. ನಿಧಾನವಾಗಿ ಪರಿಶೀಲನೆ ಮಾಡಿಕೊಂಡು ಮಾಡಿದ ಹೂಡಿಕೆಗಳು ಮಾತ್ರ ದೀರ್ಘಾವಧಿಯಲ್ಲಿ ನಿಮಗೆ ಭದ್ರತೆ ನೀಡುತ್ತವೆ. ಪ್ರೇಮ ಮತ್ತು ವಿವಾಹ ಜೀವನದಲ್ಲಿ ಈ ಅವಧಿ ವೃಷಭ ರಾಶಿಯವರಿಗೆ ಸಂವೇದನಾಶೀಲವಾಗಿದೆ. ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಸಮಯ ಕಳೆಯಬೇಕಾದ ಅಗತ್ಯವಿದೆ. ನಿಮ್ಮ ಮೌನವನ್ನು ಸಂಗಾತಿ ತಪ್ಪಾಗಿ ಅರ್ಥಮಾಡಿಕೊಳ್ಳುವ ಸಾಧ್ಯತೆ ಇರುವುದರಿಂದ ಮನಸ್ಸಿನ ಮಾತುಗಳನ್ನು ಶಾಂತವಾಗಿ ಹಂಚಿಕೊಳ್ಳುವುದು ಉತ್ತಮ. ಸಂಗ ಅನುಮಾನಗಳು ದೊಡ್ಡ ಗೊಂದಲಕ್ಕೆ ಕಾರಣವಾಗದಂತೆ ಎಚ್ಚರಿಕೆ ವಹಿಸಬೇಕು. ಅವಿವಾಹಿತರಿಗೆ ಹೊಸ ಪರಿಚಯಗಳಾಗಬಹುದು, ಆದರೆ ಅವುಗಳಲ್ಲಿ ತಕ್ಷಣ ಭವಿಷ್ಯದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಸಮಯ ತೆಗೆದುಕೊಳ್ಳುವುದು ಒಳ್ಳೆಯದು. ಕುಟುಂಬ ಜೀವನದಲ್ಲಿ ಹಿರಿಯರ ಸಲಹೆಗಳನ್ನು ಗೌರವಿಸುವುದು ಮತ್ತು ಮಕ್ಕಳ ವಿಚಾರದಲ್ಲಿ ಸಹನೆ ತೋರುವುದು ಅಗತ್ಯ. ಈ ಅವಧಿಯಲ್ಲಿ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವುದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಮಹಿಳೆಯರಿಗಾಗಿ ಈ ಅವಧಿ ವಿಶೇಷ ಮಹತ್ವವನ್ನು ಹೊಂದಿದೆ. ಗೃಹಿಣಿಯರಿಗೆ ಮನೆಯೊಳಗಿನ ಕೆಲಸದ ಒತ್ತಡ ಹೆಚ್ಚಾದರೂ ತಮ್ಮ ಶ್ರಮವನ್ನು ಕುಟುಂಬದವರು ಗುರುತಿಸುವ ಸಂದರ್ಭಗಳು ಬರುತ್ತವೆ. ಕೆಲವರಿಗೆ ಮನೆಯ ಸೌಂದರ್ಯ, ಅಲಂಕಾರ ಅಥವಾ ಹೊಸ ವಸ್ತುಗಳ ಖರೀದಿ ಸಂಬಂಧಿತ ಆಸಕ್ತಿ ಹೆಚ್ಚಾಗಬಹುದು. ಆದರೆ ಹಣಕಾಸಿನ ಸಮತೋಲನವನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಉದ್ಯೋಗಸ್ಥ ಮಹಿಳೆಯರು ಕೆಲಸದ ಸ್ಥಳದಲ್ಲಿ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ಹೆಚ್ಚು ಶ್ರಮಿಸಬೇಕಾಗುತ್ತದೆ. ಮೊದಲ ವಾರದಲ್ಲಿ ಸ್ವಲ್ಪ ಒತ್ತಡವಿದ್ದರೂ ಎರಡನೇ ವಾರದಲ್ಲಿ ಉತ್ತಮ ಫಲಿತಾಂಶಗಳ ಸೂಚನೆಯಿದೆ. ವಿದ್ಯಾರ್ಥಿನಿಯರಿಗೆ ಮೊದಲ ವಾರದಲ್ಲಿ ಏಕಾಗ್ರತೆ ಸ್ವಲ್ಪ ಕಡಿಮೆಯಾಗಬಹುದು, ಆದರೆ ಎರಡನೇ ವಾರದಲ್ಲಿ ಮನಸ್ಸು ಸ್ಥಿರವಾಗಿ ಓದಿನಲ್ಲಿ ಉತ್ತಮ ಪ್ರಗತಿ ಕಾಣಿಸುತ್ತದೆ. ಆರೋಗ್ಯದ ವಿಷಯದಲ್ಲಿ ಮೊದಲ ವಾರದಲ್ಲಿ ದಣಿವು, ಕುತ್ತಿಗೆ ನೋವು, ಹೊಟ್ಟೆ ಸಂಬಂಧಿತ ತೊಂದರೆಗಳು ಅಥವಾ ನಿದ್ರೆಯ ಕೊರತೆ ಕಾಣಿಸಬಹುದು. ಎರಡನೇ ವಾರದಲ್ಲಿ ಆರೋಗ್ಯದಲ್ಲಿ ಕ್ರಮೇಣ ಸುಧಾರಣೆ ಕಂಡುಬರುತ್ತದೆ. ಆದರೂ ಆಹಾರ ಮತ್ತು ವಿಶ್ರಾಂತಿಗೆ ಹೆಚ್ಚಿನ ಗಮನ ಅಗತ್ಯ. ವಿದೇಶ ಪ್ರಯಾಣ ಅಥವಾ ದೂರ ಪ್ರಯಾಣದ ಯೋಗ ಈ ಅವಧಿಯಲ್ಲಿ ನಿಧಾನವಾಗಿ ರೂಪುಗೊಳ್ಳುತ್ತಿದೆ. ಕೆಲವರಿಗೆ ಕೆಲಸಕ್ಕೆ ಸಂಬಂಧಿಸಿದಂತೆ ಪ್ರಯಾಣದ ಚರ್ಚೆಗಳು ನಡೆಯಬಹುದು. ತಕ್ಷಣದ ಪ್ರಯಾಣಕ್ಕಿಂತ ಮುಂದಿನ ತಿಂಗಳುಗಳಿಗೆ ಸಂಬಂಧಿಸಿದ ಯೋಜನೆಗಳು ಹೆಚ್ಚು ಸಾಧ್ಯ. ಸರ್ಕಾರಿ ಕೆಲಸಗಳು, ದಾಖಲೆ, ಬ್ಯಾಂಕ್ ಸಂಬಂಧಿತ ಪ್ರಕ್ರಿಯೆಗಳು ಅಥವಾ ಕಾನೂನು ವಿಷಯಗಳಲ್ಲಿ ಸ್ವಲ್ಪ ವಿಳಂಬ ಉಂಟಾಗಬಹುದು. ಕೆಲವೊಮ್ಮೆ ಸಣ್ಣ ತೊಂದರೆಗಳು ದೊಡ್ಡ ತಡಕ್ಕೆ ಕಾರಣವಾಗಬಹುದು. ಆದ್ದರಿಂದ ಪ್ರತಿಯೊಂದು ದಾಖಲೆ ಮತ್ತು ಪ್ರಕ್ರಿಯೆಯನ್ನು ಎಚ್ಚರಿಕೆಯಿಂದ ಪರಿಶೀಲಿಸಬೇಕು. ಜನವರಿ ಇಪ್ಪತ್ತೈದು, ಇಪ್ಪತ್ತೇಳು ಮತ್ತು ಮೂವತ್ತೊಂದು ದಿನಗಳು ವೃಷಭ ರಾಶಿಯವರಿಗೆ ಮುಖ್ಯ ದಿನಾಂಕಗಳಾಗಿದ್ದು, ಈ ದಿನಗಳಲ್ಲಿ ಒಳ್ಳೆಯ ಸುದ್ದಿ, ನಿರೀಕ್ಷಿತ ಉತ್ತರ ಅಥವಾ ಸ್ಪಷ್ಟ ನಿರ್ಧಾರ ಸಿಗುವ ಸಾಧ್ಯತೆ ಇದೆ.
ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡುವುದಾದರೆ, ಶುಕ್ರವಾರದ ದಿನ ಲಕ್ಷ್ಮೀದೇವಿಗೆ ಪೂಜೆ ಮಾಡುವುದು, ಬಿಳಿ ಹೂವುಗಳನ್ನು ಅರ್ಪಿಸುವುದು ಮತ್ತು ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡುವುದು ವೃಷಭ ರಾಶಿಯವರಿಗೆ ಅತ್ಯಂತ ಅನುಕೂಲವಾಗಿದೆ. ಸೋಮವಾರದ ದಿನ ಶಿವನಿಗೆ ಜಲಾಭಿಷೇಕ ಮಾಡುವುದು ಮತ್ತು ಶಾಂತಿ ಮಂತ್ರಗಳನ್ನು ಜಪಿಸುವುದು ಮನಸ್ಸಿನ ಅಶಾಂತಿಯನ್ನು ಕಡಿಮೆ ಮಾಡುತ್ತದೆ. ಶನಿವಾರದ ದಿನ ಹಿರಿಯರಿಗೆ ಸೇವೆ ಸಲ್ಲಿಸುವುದು ಮತ್ತು ಅಗತ್ಯವಿರುವವರಿಗೆ ಆಹಾರ ದಾನ ಮಾಡುವುದು ಶನಿಯ ಕಠಿಣ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಗುರುವಾರದ ದಿನ ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಗುರುಗ್ರಹದ ಅನುಗ್ರಹ ವೃದ್ಧಿಸುತ್ತದೆ. ಈ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡಿದರೆ ಮನಸ್ಸಿನಲ್ಲಿ ಶಾಂತಿ ಮತ್ತು ಜೀವನದಲ್ಲಿ ನಿಧಾನವಾಗಿ ಸಕಾರಾತ್ಮಕ ಬದಲಾವಣೆಗಳು ಕಾಣಿಸಬಹುದು. ಕೊನೆಗೆ ವೃಷಭ ರಾಶಿಯವರೇ, ಈ ಹದಿನಾರು ದಿನಗಳ ಅವಧಿಯು ನಿಮ್ಮ ಜೀವನದಲ್ಲಿ ತಾಳ್ಮೆ ಮತ್ತು ಸ್ಥಿರತೆಯ ಮಹತ್ವವನ್ನು ಮತ್ತೆ ನೆನಪಿಸುವ ಸಮಯವಾಗಿದೆ. ನೀವು ಕಳೆದ ದಿನಗಳಲ್ಲಿ ಅನುಭವಿಸಿದ ಸಂಕಷ್ಟಗಳು ನಿಮ್ಮನ್ನು ಕುಗ್ಗಿಸಲು ಅಲ್ಲ, ನಿಮ್ಮೊಳಗಿನ ಶಕ್ತಿಯನ್ನು ಅರಿಯಲು ಬಂದಿವೆ. ನಿಮ್ಮ ಸಹಜ ಗುಣವಾದ ಸಹನೆ, ಸ್ಥಿರತೆ ಮತ್ತು ಪರಿಶ್ರಮವನ್ನು ಮುಂದುವರಿಸಿದರೆ ಈ ಅವಧಿಯಲ್ಲಿ ನೀವು ನಿಧಾನವಾಗಿ ಆದರೆ ದೃಢವಾಗಿ ಮುಂದಕ್ಕೆ ಸಾಗಬಹುದು. ಜೀವನದಲ್ಲಿ ತಕ್ಷಣದ ಫಲಕ್ಕಿಂತಲೂ ದೀರ್ಘಾವಧಿಯ ಶಾಂತಿ ಮತ್ತು ಭದ್ರತೆ ಮುಖ್ಯ ಎಂಬುದನ್ನು ಮನಗಂಡಿರಬೇಕು. ಪ್ರತಿಯೊಂದು ನಿರ್ಧಾರವನ್ನು ವಿವೇಕದಿಂದ ತೆಗೆದುಕೊಳ್ಳಿ.